ಚಿತ್ರದುರ್ಗದ ವೆಂಕಟೇಶ್ವರ ಬಡಾವಣೆಯ ಕೊಳಚೆ ಪ್ರದೇಶದಲ್ಲಿ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮಂಗಳವಾರ ಮಧ್ಯಾಹ್ನ 12 ಗಂಟೆಗೆ ಚಿತ್ರದುರ್ಗ ನಗರದ ವೆಂಕಟೇಶ್ವರ ಬಡಾವಣೆಯ ಕೊಳಚೆ ಪ್ರದೇಶ ಪ್ರಾಂತ್ಯದಲ್ಲಿ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಕಾರ್ಯಕ್ರಮದ ಅಡಿಯಲ್ಲಿ ಜಾನಪದ ಕಲಾ ಪ್ರಕಾರಗಳ ಕಿರುನಾಟಕಗಳ ಮೂಲಕ ದುಸ್ತರ ವರ್ಗದ ಜನಸಂಖ್ಯೆ ಹೆಚ್ಚಿರುವ ಜಾಗದಲ್ಲಿ ಜಾನಪದ ಕಲಾ ತಂಡಗಳ ಮೂಲಕ ಕಿರುನಾಟಕ ಪ್ರದರ್ಶನ ನೀಡಿದ್ದು, ಆರೋಗ್ಯ ಇಲಾಖೆ ಸೇವೆಗಳನ್ನು ಬಲಪಡಿಸುವ ಕಾರ್ಯಕ್ರಮಕ್ಕೆ ಜಿಲ್ಲಾ ಆರ್ಸಿಎಚ್ ಅಧಿಕಾರಿ ಡಾಕ್ಟರ್ ಡಿಎಂ ಅಭಿನವ್ ಅವರು ತಮಟೆ ಬಾರಿಸುವ ಮೂಲಕ ಚಾಲನೆ ನೀಡಿ ಮಾತನಾಡಿದ್ದು, ತಾಯಿ ಮಕ್ಕಳ ಆರೋಗ್ಯಕ್ಕೆ ಸಂಬಂಧಿಸಿದಂತೆ ಬಹು ಪ್ರಮುಖ ಮಾನದಂಡಗಳಾದ ತಾಯಿ ಮರಣ, ಶಿಶು ಮರಣ ನಿಯಂತ್ರಣ, ಬಾಲ್ಯ ವಿವಾಹ ತಡೆಗಟ್ಟುವಿಕೆ, ಭ್ರೂಣಲಿಂಗ ಪತ್ತೆ ಕಾಯ್ದೆ ಅನುಷ್ಠಾನ ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಲು ಜನರ ವರ್ತನೆಗಳು, ನಡವಳಿಕೆಗಳು ಬದಲಾವಣೆ ಆಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಜಾನಪದ ಕಲಾ ಪ್ರಕಾರಗಳನ್ನು ಕಿರುನಾಟಕದ ಮೂಲಕ ಪ್ರದರ್ಶನ ನೀಡಿ ಜನರ ಕುಟುಂಬದಲ್ಲಿ ಜರುಗುವ ಪರಿಸ್ಥಿತಿಗಳನ್ನು ನಾಟಕಗಳ ಮೂಲಕ ಪ್ರದರ್ಶಿಸಿ ಘಟನೆಗಳನ್ನು ನೆನಪು ಮಾಡುತ್ತಾ ಪರಿವರ್ತನೆ ತರುವಂತಹ ಒಂದು ಪ್ರಯತ್ನವಾಗಿದೆ ಎಂದು ತಿಳಿಸಿದರು. ಜಿಲ್ಲಾ ಆರೋಗ್ಯ ಶಿಕ್ಷಣಾಧಿಕಾರಿ ಕೃಷ್ಣ ನಾಯ್ಕ್ ಮಾತನಾಡಿದ್ದು, ಮಾಹಿತಿ ಶಿಕ್ಷಣ ಕಾರ್ಯಕ್ರಮದ ಅಡಿಯಲ್ಲಿ ಜಿಲ್ಲೆಯ ಪ್ರತಿ ತಾಲೂಕಿಗೂ 5 ನಾಟಕ ಪ್ರದರ್ಶನಗಳಂತೆ ಒಟ್ಟು 30 ನಾಟಕ ಪ್ರದರ್ಶನಗಳು ಎಲ್ಲೆಲ್ಲಿ ತಾಯಿ ಮರಣ, ಶಿಶು ಮರಣ ಹೆಚ್ಚು ಸಂಭವಿಸುತ್ತದೆಯೋ ಅಂತಹ ಗ್ರಾಮಗಳನ್ನು ಆಯ್ದು ನಡೆಸಲಾಗುತ್ತಿದೆ ಎಂದು ತಿಳಿಸಿದರು. ಇನ್ನು ಈ ಸಂದರ್ಭದಲ್ಲಿ ಚಿತ್ರದುರ್ಗ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಬೇಬಿ ಗಿರೀಶ್, ಆರೋಗ್ಯ ಶಿಕ್ಷಣಾಧಿಕಾರಿ ಎನ್.ಎಸ್. ಮಂಜುನಾಥ್ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿ ಮೂಗಪ್ಪ ಹಾಗೂ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು ಹಾಜರಿದ್ದರು.
ಅರೆ, ಮತ್ತೆ ನೀನ್ ಹೆರಿಗೆ ಆಗ್ಬೇಕಾದ್ರೆ ಹೊಟ್ಟೆ ಕೊಯ್ಲಿಲ್ಲ, ಏನು ಕೊಯ್ಲಿಲ್ಲ?
ಏ, ಆಗಿನ ಕಾಲ ಹಂಗಿತ್ತು. ಅವಾಗ ಅಂದ್ರೆ ಎಷ್ಟು ಮಕ್ಕಳಾದ್ರೂ ಮನೆಯಲ್ಲ ಹೆರಿಗೆ ಮಾಡ್ತಿದ್ರು. ಕಾಲ್ ಕಾಲಕ್ಕೆ ನಾವು ಉಣ್ಣಂತ ಆಹಾರ ಇರುತ್ತಲ್ಲ, ಅದು ಪೌಷ್ಟಿಕ ಆಹಾರ ಇರ್ತಿತ್ತು. ಈಗ ಹಂಗಲ್ಲ, ಔಷಧಿಗಳೆಲ್ಲ ಹೊಡೆದ್ಬಿಟ್ಟು ಅದ್ರಲ್ಲಿ ಸಾರಾಂಶನೇ ಇಲ್ದಂಗ ಆಗೈತೆ. ಅಂತ ಸಂದರ್ಭದಲ್ಲಿ ಮನೆ ಹೆರಿಗೆ ಆಗಂದ್ರೆ ಹೆಂಗಾಗುತ್ತೆ ಹೇಳ್ರಮ್ಮ?
ಏ, ಇದು ಗರ್ವಗೈತಪ್ಪ ಅಣ್ಣ. ನನ್ನ ಹೆಂಡತಿ ಈಕೆ, ನನ್ನ ಹೆಂಡತಿ ಹೆರಿಗೆ ಆಗಿದ್ಲು. ಆಗ ಈಗ ಬಂದ್ರೆ ಹೆರಿಗೆ ಆಗ್ಬಿಟ್ಲು. ನಮ್ಮೂರಿಗೆ ತಿಪ್ಪಕ್ಕ.
ತಮಟೆ ಬಡಿಯುವುದರ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡ್ತಾ ಇದ್ದಾರೆ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಬಿ.ವಿ. ಗಿರೀಶ್ ಮತ್ತು ಜಿಲ್ಲಾ RCH ಅಧಿಕಾರಿ ಡಾಕ್ಟರ್ ಅಭಿನವ್ ಅವರು. ಈಗ ಒಂದು ತಾಯಿ ಮತ್ತು ಮಗು ಸಂರಕ್ಷಣೆ ಬಗ್ಗೆ ಒಂದು ಲಘು ನಾಟಕ ಪ್ರದರ್ಶನವನ್ನ ಮಾಡ್ತಾ ಇದ್ದಾರೆ ಜನಪದ ಕಲಾ ತಂಡದವರು. ದಯವಿಟ್ಟು.